ಇತ್ತೀಚೆಗೆ ನಮ್ಮ ಊರಿಗೆ ಭೇಟಿ ಕೊಟ್ಟಾಗ ನನಗೆ ಕಾಡು ಮಾವಿನ ಹಣ್ಣು ಸಿಕ್ತು. ನಾವು ಬಾಲ್ಯದಲ್ಲಿ ಇದನ್ನು ಹೇಗೆ ಸವಿತಾ ಇದ್ವಿ ಅಂತ ತೋರಿಸುವಂತಹ ಪ್ರಯತ್ನ ಪಡ್ತಾ ಇದ್ದೀನಿ, ಒಂದು ಸಲ ನೋಡಿ. ಇಲ್ಲಿ ನಾಲ್ಕರಿಂದ ಐದು ಕಾಡು ಮಾವಿನ ಹಣ್ಣುಗಳನ್ನು ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಹಣ್ಣಿರುವಂತಹ ಮಾವಿನ ಹಣ್ಣುಗಳನ್ನು ತಗೋಬೇಕು, ಹಾಗೆಯೇ ಚೆನ್ನಾಗಿ ತೊಳೆದು ತಗೋಬೇಕು. ಇಲ್ಲಿ ಒಂದು ಐದರಿಂದ ಆರು ಜೀರಿಗೆ ಮೆಣಸು, ಕಾಲು ಚಮಚದಷ್ಟು ಉಪ್ಪು, ಹಾಗೆಯೇ ಕಾಲು ಚಮಚದಷ್ಟು ಬೆಲ್ಲನ ತಗೊಂಡಿದ್ದೀನಿ. ಇವಾಗ ಈ ಮಾವಿನ ಹಣ್ಣುಗಳನ್ನು ಚೆನ್ನಾಗಿ ತೊಳೆದು ಆಮೇಲೆ ಅದರದ್ದು ಸಿಪ್ಪೆನ ಸಪ್ರೇಟ್ ಮಾಡಬೇಕು. ನೀವು ಸಿಪ್ಪೆನ ಬಿಸಾಕಕ್ಕಿಲ್ಲ, ಅದನ್ನು ಕೂಡ ಉಪಯೋಗ ಮಾಡಬೇಕು. ಸೊ ನಾನು ಆ ಸಿಪ್ಪೆನ ತೆಗಿತಾ ಇದ್ದೀನಿ. ನಾವು ಬಾಲ್ಯದಲ್ಲಿ ಶಾಲೆಗೆಲ್ಲ ಹೋಗ್ತಾ ಶಾಲೆಗೆ ಈ ಟೈಮಲ್ಲಿ ರಜೆ ಸಿಗೋದು. ಹಾಗೆಯೇ ಈಗ ರಜೆ ಸಿಕ್ಕಿದಾಗ ನಾವು ಕಾಡಿಗೆ ಹೋಗಿ ಕಲ್ಲು ಹೊಡೆದು ಆ ಮಾವಿನ ಹಣ್ಣನ್ನು ತೆಗಿತಾ ಇದ್ವಿ. ಆದರೆ ಇವಾಗ ಎಲ್ಲ ಕಾಡನ್ನು ಕಡಿದು ನಾವು ತೋಟ ಮಾಡಿಬಿಟ್ಟಿದ್ದೀವಿ. ಹಾಗಾಗಿ ಎಲ್ಲೂ ಕೂಡ ಈ ಕಾಡು ಮಾವಿನ ಹಣ್ಣಾಗಲಿ ಅಥವಾ ನಮಗೆ ಈ ಪರಿಸರ ಕೊಡುವಂತಹ ನ್ಯಾಚುರಲ್ ಫ್ರೂಟ್ಸ್ ಯಾವುದಿದೆ ಅದ್ಯಾವುದು ಕೂಡ ಸಿಗ್ತಾ ಇಲ್ಲ. ಆರ್ಟಿಫಿಷಿಯಲ್ ಆಗಿ ಬೆಳೆಯುವಂತಹ ಫ್ರೂಟ್ಸ್ಗಳನ್ನೇ ಜಾಸ್ತಿ ತಿಂತಾ ಇದ್ದೀವಿ. ಸೊ ಇವಾಗ ನೋಡಿ, ಎಲ್ಲ ಮಾವಿನ ಹಣ್ಣುಗಳ ಸಿಪ್ಪೆ ತೆಗೆದಾದ್ಮೇಲೆ ಅದಕ್ಕೆ ನಾವು ತಗೊಂಡಿರುವಂತಹ ಉಪ್ಪನ್ನು ಹಾಕ್ತಾ ಇದ್ದೀನಿ. ಹಾಗೆಯೇ ಆ ಬೆಲ್ಲ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಸ್ವಲ್ಪ ಹಾಕ್ಕೊಳ್ಳಿ, ಆಮೇಲೆ ಬೇಕು ಅಂದರೆ ಹಾಕ್ಕೋಬಹುದು. ಉಪ್ಪು ಜಾಸ್ತಿ ಆದರೆ ಚೆನ್ನಾಗಿರೋದಿಲ್ಲ, ತಿನ್ನೋಕ್ಕಾಗೋದಿಲ್ಲ. ಇಲ್ಲಿ ಜೀರಿಗೆ ಮೆಣಸನ್ನು ನಾನು ಕೈಯಲ್ಲೇ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ನೀವು ಈ ಥರ ತುಂಡು ಮಾಡೋಕ್ಕಾಗಲ್ಲ, ಕೈ ಉರಿಯುತ್ತೆ ಅಂದರೆ ನೀವು ಜಜ್ಜಿ ಕೂಡ ಇದಕ್ಕೆ ಹಾಕ್ಕೋಬಹುದು. ಇವಾಗ ಎಲ್ಲ ಆ ಜೀರಿಗೆ ಮೆಣಸುಗಳನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೀವು ಚೆನ್ನಾಗಿ ಕಿವುಚ್ತಾ ಅದನ್ನು ಒಂದು ಎರಡರಿಂದ ಮೂರು ನಿಮಿಷ ಮಿಕ್ಸ್ ಮಾಡ್ಕೋಬೇಕು. ಸ್ಪೂನಲ್ಲೆಲ್ಲ ಮಾಡಿಕೊಂಡ್ರೆ ಅದು ಯಾವುದು ಕೂಡ ಒಂದಕ್ಕೊಂದು ಹಿಡಿಯಲ್ಲ, ಹಾಗೆಯೇ ಅದು ಟೇಸ್ಟ್ ಕೂಡ ಇರೋದಿಲ್ಲ. ಸೊ ಎರಡರಿಂದ ಮೂರು ನಿಮಿಷ ಮಿಕ್ಸ್ ಮಾಡಿದ ಮೇಲೆ ಬಾಯಿ ನೀರೂರಿಸುವಂತಹ ಒಂದು ಮಾವಿನ ಹಣ್ಣಿನ ಮಿಕ್ಸ್ ರೆಡಿ ಆಗುತ್ತೆ. ಬಾಲ್ಯದಲ್ಲಿ ಇದನ್ನು ನಾವು ತುಂಬ ತಿಂತಾ ಇದ್ವಿ, ತುಂಬ ಟೇಸ್ಟಿಯಾಗಿರುತ್ತೆ. ಇವಾಗ ಅಂತೂ ಸಿಗೋದೇ ಇಲ್ಲ. ಸಿಕ್ಕಿದ್ರೆ ಅಕಸ್ಮಾತ್ ಈ ಥರ ಒಂದ್ಸಲ ಟ್ರೈ ಮಾಡಿ ತಿನ್ನಿ.